ಈಗ ಮಂಚೆಹಳ್ಳಿಗೆ ಆಲ್ರೆಡಿ ನಾನು ಭಾಳಷ್ಟು ಅನುದಾನ ನಿನ್ನೆ ಇಲ್ಲ ಮೊನ್ನೆ ನಾನು ರಿಪೋರ್ಟ್ ಕಾರ್ಡಲ್ಲಿ ಹಾಕಿದ್ದೀನಿ ಈಗ ಬಸ್ ಸ್ಟಾಪ್ಗೆ ಎರಡು ಕೋಟಿ ಹಾಕಿದ್ದೀನಿ ಮಂಚನಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಉದ್ಘಾಟನೆ ಮಾಡೋಣ ಅಂದರೆ ಅದು ಭಾಳ ವೆಚ್ಚ ಜಾಸ್ತಿ ಆಗಿದೆ ಅದನ್ನು ಸರ್ಕಾರದಲ್ಲಿ ಒಪ್ಪಿಸ್ತಾ ಇದ್ದೀನಿ ಅದು ಚೀಫ್ ಇಂಜಿನಿಯರ್ ಹತ್ರ ಎಲ್ಲ ಒಂದು ಮೂರು ನಾಲ್ಕು ಸಲ ಭೇಟಿ ಮಾಡಿದ್ದೆ ಅದು ಮಾಡಿಸ್ತೀನಿ ಮತ್ತು ಕನೆಕ್ಟಿವಿಟಿ ಇಲ್ಲದೇ ಇರೋ ಊರುಗಳಿಗೆಲ್ಲ ರಸ್ತೆ ಹಾಕ್ಸ್ತಿದ್ದೀವಿ ಒಂದೊಂದೇ ಮಂಚೆನಹಳ್ಳಿ ಖಂಡಿತವಾಗೂ ಈಗ ಸಪ್ರೇಟ್ ತಹಸೀಲ್ದಾರ್ ತಂದಿದೀವಿ ಸಪ್ರೇಟ್ ಡಿ ಟಿ ಇದ್ದಾರೆ ಇವರೆಲ್ಲ ಇದ್ದಾರೆ ಸಪರೇಟ್ ಇವನ ಎಲ್ಲ ಕೇಳಿದೀವಿ ಆದಷ್ಟು ಬೇಗ ಅದಾಗುತ್ತೆ ಸರ್ ಇತಿಹಾಸ ಇಲ್ಲ ನಾನು ಎಲ್ರು ದೇವ್ರನ್ನ ಕೇಳ್ಕೊಂಡ್ಮೇಲೆ ಎಮ್ ಎಲ್ ಎ ಆದ್ರೆ ನನ್ನ ಎಮ್ ಎಲ್ ಎ ಮಾಡಿದ್ದೆ ದೇವ್ರು ಅಂತ ಭೋಗನಂದೀಶ್ವರ ಡಿಸೈಡ್ ಆದ್ರೆ ನಾನು ಎಮ್ ಎಲ್ ಎ ಆದವನು ಬೇರೆ ಅಭ್ಯರ್ಥಿಗಳೇನಂದ್ರೆ ಅವ್ರು ದೇವ್ರನ್ನ ಕೇಳಿದ್ಮೇಲೆ ದೇವ್ರ ವರ ಕೊಡಬೇಕು ನಾನು ನನ್ನ ಇದ್ರೆ ಪಾಡಿದ್ರೆ ಭೋಗನಂದೀಶ್ವರನೇ ಡಿಸೈಡ್ ಮಾಡ್ಕೊಂಡ್ಬಂದು ಈಶ್ವರನ್ನ ಆ ಕಾಡಕ್ಕೆ ಕೇಳಿಸ್ದ ದೈವ ಬಲ ಇಲ್ಲದೆ ಯಾವುದೂ ಆಗಲ್ಲ ನಾಲ್ಕು ಸಾವಿರ ಜನ ನ ಅಮ್ಮ ಆಂಬುಲೆನ್ಸಲ್ಲಿ ಬದುಕ್ಸಿದ್ದೀನಿ ಮೋಸ್ಟ್ಲಿ ಅವ್ರನ್ನ ಎಮರ್ಜೆನ್ಸಿ ಟೈಮಲ್ಲಿ ಬದುಕಿಸ್ಬೇಕು ಅನ್ನೋದು ನನ್ನ ಹಣೆ ಬರದಲ್ಲಿತ್ತೇನೋ ಅದಕ್ಕೆ ನಾನು ಎಮ್ ಎಲ್ ಎ ಅಷ್ಟು ಅತ್ತ ಆಂಬುಲೆನ್ಸ್ ಯಾರು ಬಿಟ್ಟರು ಮನೆ ಮನೆಗೂ ಬಂದು ಯಾರು ಕಷ್ಟ ಕೇಳಿದ್ರು ಹಳ್ಳಿ ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಅಧಿಕಾರಿಗಳ ಜೊತೆ ಯಾರು ಕೂತ್ಕೊಂಡು ಕಷ್ಟ ಕೇಳಿದ್ರು ಅಲ್ವಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಡೈಲಿ ಎಕ್ಸಾಮ್ ಯಾರು ಕಂಡಕ್ಟ್ ಮಾಡಿದ್ರು ಇದೆಲ್ಲ ದೈವ ನಿರ್ಣಯ ದೈವ ಇಚ್ಛೆ ನಾನು ಕೇಳ್ಕೊಂಡಿದ್ದಿಷ್ಟೇ ನನ್ನ ಜನಕ್ಕೆ ಒಳ್ಳೇದಾಗಬೇಕು ಅಂತ ಮತ್ತೆ ನನ್ನದೇನು ಅಪೇಕ್ಷೆ ಇಲ್ಲ ಸರ್ ಸರ್ ಅವರು ನಮ್ಮ ಮಂಚನಹಳ್ಳಿ ಪಂಚಾಯತಿ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ವಾರ್ಡ್ ನಂಬರ್ ಐದರ ಸದಸ್ಯರ ಸಹಕಾರದೊಂದಿಗೆ ಇವತ್ತು ಮನೆ ಮನೆ ಭೇಟಿ ಕೊಟ್ಟಿದ್ವಿ ಒಂದು ಚರಂಡಿ ಸಮಸ್ಯೆ ಒಂದು ಬಹಳಷ್ಟ ಖಾತಾ ಸಮಸ್ಯೆ ಹೇಳಿದ್ರು ಇನ್ನೊಬ್ಬರು ಲೇಔಟ್ ಅಲ್ಲಿ ಪಾಪ ಒಂದ್ ನಲವತ್ತು ವರ್ಷದಿಂದ ಮನೆ ಇದ್ದಾರೆ ಒಂದು ಸಮಸ್ಯೆ ಹೇಳಿದ್ರು ಅದನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ವಿ ಇನ್ನು ಖಾತಾಗಳೆಲ್ಲ ನನ್ನ ಜೊತೆ ತಹಸೀಲ್ದಾರ್ ಇಒ ಸರ್ ಎಲ್ಲರೂ ಜೊತೆ ಆಗಿದ್ದಾರೆ ಅರ್ಜಿಗಳ ಇಲ್ಲೇ ಸ್ವೀಕರಿಸಿದ್ವಿ ಆ ಮತ್ತೆ ಮಂಚನಹಳ್ಳಿ ಬಸ್ ಸ್ಟಾಪ್ ಒಂದ್ ಎರಡು ಕೋಟಿ ರೂಪಾಯಿ ಅನುದಾನ ತಂದಿದೀವಿ ಅದನ್ನೊಂದು ಪರಿಶೀಲಿಸಲಾಯ್ತು ಈಗ ಪ್ಲಾನಿಂಗ್ ಆಗ್ತಾ ಇದೆ ಪ್ಲಾನಿಂಗ್ ಆಗಿ ತರ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಟ್ರಾಫಿಕ್ ಜಾಸ್ತಿ ಆದ್ರೂ ಏನ್ ಮಾಡ್ಬೇಕು ಅಂತ ಅದ್ರ ಪ್ರಕಾರ ಒಂದು ಸುಸಜ್ಜಿತ ಬಸ್ ನಿಲ್ದಾಣ ನಿರ್ಮಾಣ ಮಾಡ್ತೀವಿ ಸರ್ ಈಗ ಮತ್ತೊಮ್ಮೆ ಹೇಳ್ತೀನಿ ನನಗೆ ಯಾವುದೇ ಸಚಿವನಾಗೋ ಆಸೆ ಇಲ್ಲ ನಮ್ಮ ಎಂ ಸಿ ಸಾಹೇಬ್ರೆ ಸಚಿವರಾಗಿ ಮುಂದುವರಿಲಿ ಅಂತ ನನ್ನ ಆಸೆ ಇದೆ ಇನ್ನೂ ಚಿಕ್ಕ ಸಾರಿ ಎಮ್ ಎಲ್ ಎ ಆಗೇ ಇರ್ತೀನಿ ದೈವ ಬಲ ಅವನೊಬ್ಬ ಡಿಸೈಡ್ ಮಾಡಿದ್ರೆ ಯಾವ್ದು ಯಾವ ಲೆಕ್ಕ ಎಲ್ಲಗ್ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ ದೈವ ಬಲ ಅಷ್ಟೇ ಸರ್ ತಮ್ಮ ಕಾರ್ಯವೈಖರಿಗಳೆಲ್ಲ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಭಾಳ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಈಗ ನೋಡಿ ನಾನು ಹಳ್ಳಿಗಳ್ಗೆ ಹೋಗಿ ಬಂದನಾ ಹಳ್ಳಿಗಳಿಗೆ ಹೋಗಿ ಬಂದು ಮೂವತ್ತೇಳು ಕೋಟಿ ಅನುದಾನ ಹಾಕದ್ನಾ ಈಗ ನೆನ್ನೆ ಎಲ್ಲ ಮೊನ್ನೆ ಇನ್ನೊಂದು ಹತ್ತು ಕೋಟಿ ಒಪ್ಸಿದ್ದೀನಿ ಸರ್ಕಾರದಲ್ಲಿ ಈಗ ಹತ್ತು ಕೋಟಿ ರೂಪಾಯಿ ರಸ್ತೆ ಸಿಸಿ ರಸ್ತೆಗೆ ಚರಂಡಿಗೆ ಮತ್ತೆ ಕೊಟ್ಟಿದ್ದಾರೆ ಆ ಲೆಟರ್ ಸಿಕ್ಕಿದ ತಕ್ಷಣ ನಾನು ಅನುದಾನ ಎತ್ಕೊಂಡು ಹಳ್ಳಿಗೆ ಹೋಗ್ತೀನಿ ಈಗ ಮತ್ತೆ ಇನ್ನೊಂದು ಹಳ್ಳಿಗೆ ಹೋಗಿ ಅನುದಾನ ಬರ್ತೀನಿ ಮೊನ್ನೆ ನಮ್ಮ ನಂಜುಡಪ್ಪ ಸರ್ ದ್ವಾರ್ಗಾನಹಳ್ಳಿಗೆ ಬೋರ್ ಹಾಕ್ಸಿ ಅಂದರು ಇನ್ನೂರು ಅಡಿಗೆ ನೀರು ಬಿತ್ತು ಅಡಿಗೆ ಬಿತ್ತು ನನ್ಗೆ ಅನ್ನಿಸ್ತು ಒಳ್ಳೆ ಮನಸ್ಸಿಂದ ಹಾಕ್ಸಿದ್ರೆ ಇನ್ನೂರು ಅಡಿಗೆ ನೀರು ಸಿಗುತ್ತೆ ಅಂತ ಅದು ಆಯ್ತು ಬಟ್ ಜನ ಅಪ್ರಿಷಿಯೇಟ್ ಮಾಡ್ತಿದಾರೆ ಅವ್ರು ಋಣ ತುರ್ಸೋ ಪ್ರಯತ್ನ ಪಡ್ತೀವಿ ನನಗೆ ಗೊತ್ತಿಲ್ಲ ನಮ್ಮ ಸಚಿವರೇ ಸುಪ್ರೀಮು ಸಚಿವರು ಏನ್ ತೀರ್ಮಾನ ತಗೊಂಡ್ರೆ ನಾನು ಶಾಸಕನಾಗಿ ಬದ್ಧವಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಸರು ಕೃಷ್ಣದೇವರ ಹೆಸರು ಮುನ್ನೆಲೆಗೆ ಬರುವಂತಹ ಸಾಧ್ಯತೆ ನಾನು ನಮ್ಮ ಸಚಿವರು ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀನಿ ನಮ್ಮ ಸಚಿವರು ಏನು ತೀರ್ಮಾನ ತಗೊಂಡ್ರು ಅದು ರೈಟ್ ಅಷ್ಟೇ ನಾನು ಹೇಳಕ್ ಬಯಸ್ತು ರಾಜ್ಯ ರಾಜಕಾರಣದಲ್ಲಿ ಬೇರೆ ಬೇರೆ ಪ್ರಯತ್ನಗಳು ನಾನು ಕೆಪಿಸಿಸಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಪಿ ಸಿ ಪಕ್ಷದಲ್ಲಿ ಕಸ ಗುಡಿಸೋ ಅಂದ್ರೆ ನಾನು ಕಸ ಗುಡಿಸ್ತೀನಿ ನನ್ನ ಅರ್ಹತೆ ಇಷ್ಟೇ ನೀವು ದೇವಸ್ಥಾನದಲ್ಲಿ ಕಸ ಅಂತ ಕರ್ಕೊಂಡು ಹೋಗಿ ಗರ್ಭಗುಡಿಯಲ್ಲಿ ದೇವ್ರನ್ನ ಪ್ರತಿಷ್ಠಾಪಿಸ್ತೀಯ ಅಂದ್ರೆ ಹೆಂಗೆ ಹೇಳಕ್ಕಾಗತ್ತೆ ಅದು ಮೇಲ್ ದೇವರು ಸುಪ್ರೀಂ ಹೈಕಮಾಂಡ್ ಅನ್ನೋ ದೇವರಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಬಿಜೆಪಿಯವ್ರನ್ನೇನಾದರೂ ಬೈಯೋದಿದ್ರೆ ಹೇಳಿ ಬೈತೀನಿ ಅದು ನನಗಿಂತ ದೊಡ್ಡವ್ರ ಬಗ್ಗೆ ಮಾತಾಡ್ಬೋದು ನನ್ನ ಲೆವೆಲ್ ಅವ್ರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಸರ್ ಈಗ ಏನು ಹನ್ನೊಂದು ಕೋಟಿ ವೆಚ್ಚ